ಮುಂಜಾನೆ ಆರೂವರೆ ಕೋಸ್ಟಲ್ ಸೈಟ್ನ ಎಕ್ಸ್ಪ್ಲೋರ್ ಮಾಡೋಣ ಬೆಳಗ್ಗೆ ಬೆಳಗ್ಗೆ ಅಂತ ಅಂದ್ಬಿಟ್ಟು ನಾನು ನಮ್ಮ ಫ್ರೆಂಡ್ ಹೊರಟಿದ್ದೀವಿ.
ಎಲ್ಲಿಗೆ ದನ ಮೀಸಕ?
ಸೊ ಇದೇ KAAPU ಬೀಚ್. ಆ್ಯಂಡ್ ಇಲ್ಲೆಲ್ಲ ತುಂಬ ಏನು ಕ್ರೌಡ್ ಇರಲ್ಲ, ಸ್ವಲ್ಪ ಸೆಕ್ಲೂಡೆಡ್ ಜಾಗನೇ. ನಾವಿವಾಗ ಒಂದು ಬ್ಯೂಟಿಫುಲ್ ಜಾಗಕ್ಕೆ ಹೊರಟಿದ್ದೀವಿ ಬೆಳಗ್ಗೆ ಬೆಳಗ್ಗೆ. This place got really really famous in the recent days. Let's see if it's open. ಲೈಟಾಗಿ ಡ್ರಿಸಲ್ ಆಗ್ತಾ ಇದೆ, ಮಜಾ ಇದೆ.
A few moments later.
ಬೆಳಗ್ಗೆ ಬೆಳಗ್ಗೆ ಟೀ ಸಿಗುತ್ತಾ ಅಂತ ಬಂದ್ವಿ, ನೋಡಿದ್ರೆ ಇಲ್ಲಿ ಒಂದು ಒಳ್ಳೆ ಜಾಗದಲ್ಲಿ ಒಬ್ರು ಆಂಟಿ ಬಿಸಿ ಬಿಸಿ ನೀರು ದೋಸೆನೇ ಮಾಡಿಕೊಟ್ಬಿಟ್ರು.
ಅಬ್ಬಬ್ಬಬ್ಬ ಲ್ಯಾಟ್ರಿ.
That was epic. And ಅಲ್ಲಿ ಒಂಟೆ ಮತ್ತು ಕುದುರೆ ಬರ್ತಾ ಇದೆ. ಅಶೋಕಣ್ಣ ನಮಸ್ಕಾರ.
ಕೈ ಕಟ್ಟೆ ಕಟ್ಕೊಂಡು ಕಾಲು ನಿಮ್ಕೊಂಡು ಅಣ್ಣ ನಮಸ್ಕಾರ ಅಣ್ಣ ಈಗಲೂ ಮಾಡ್ತಾರೆ.
ಜೀವನದಲ್ಲಿ ಪ್ರಯತ್ನ ಪಡಬೇಕು, ಪ್ರಯತ್ನ ಪಟ್ಟರೆ ಎಲ್ಲ ಸಿಗ್ತಾ. What combination, horse and camel. ಮುಂಚೆ ಎಲ್ಲ ಮನೆಗಳ ಹತ್ರ ಬರ್ತಾ ಇತ್ತು ಈ ಕ್ಯಾಮಲ್ ಎಲ್ಲ, ಬಟ್ ಇವಾಗೆಲ್ಲ ಕಡಿಮೆ ಆಗ್ಬಿಟ್ಟಿದೆ. It's nice to see once in a while. Shri Babarya ದೇವಸ್ಥಾನ KAAPU, ವೆರಿ ನೈಸ್ ಟೆಂಪಲ್ ಅಲ್ಲ? ಯಾ
ಹಿಂಗೆ ಹೋಗಿ ಲೆಫ್ಟ್ ಹೋದ ಅಂದರೆ ಇಲ್ಲೇ ಇದ್ದಿದ್ದು ನಾವು ನ್ಯೂ ಇಯರ್ಗೆ twenty twenty five light on ಮಾಡಿದ್ರು.
ಓಕೆ.
ಆ ಲೆಫ್ಟಿಗೆ ಹೋದರೆ ಒಂದು ಸ್ವಿಂಗ್ ಇದೆ, ಅದೊಂದು ಶೂಟ್ ಮಾಡ್ತೀಯಾ
ಹ್ಞೂ, ಬಟ್ ಬಿಡಬೇಕಲ್ಲ ಅವರು.
ಕೇಳ ಅಣ್ಣ. ಒಂದು ಹೋಗಿ ಬರ್ಬೋದಾ? ಅದು ಸ್ವಿಂಗ್ ಸ್ಟೈಲೇ ಇದ್ದಿದ್ದು.
ಅವನು ಹಿಂದಿ
ಒಂದ್ ಸ್ವಲ್ಪ ಕರುಣೆ ಇರ್ಲಿ.
ಹಿಂದಿ ಅವನು ಬಿಡಲ್ಲ ಶಿಷ್ಯ.
ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟು.
ಹಾಂ ಬನ್ನಿ, ಪರವಾಗಿಲ್ಲ. ಹೋದ್ರೆ ಕತ್ತೆ ಬಾಲ ಕುದ್ರೆ ಜುಟ್ಟು. ನೋಡಿ the Kantara house. ಓ ಹೋಗ್ಬೋದಾ? ಯಾರು ಕೇಳಂಗಿಲ್ಲ ಹೇಳಂಗಿಲ್ಲ.
ನಾವೆಲ್ಲ ಅವಾಗ್ಲೇ ಹಂಗೆ, ಇವಾಗ ಕೇಳ್ಬೇಕಾ?
ಓ ಬ್ಯೂಟಿಫುಲ್. ನಮ್ಮ Rishabhshetty ಅವರು ನಮಗೆಲ್ಲ ಅರಿತಾ ಇದೆ ಬುದ್ಧಿ ಅಂತ ಅಂದ್ಬಿಟ್ಟು ಒಂದು ಲಾಸ್ಟ್ ಸೀನ್ ಬರುತ್ತೆ ನೋಡಿ ಊಟ ಮಾಡೋಕ್ಕೆ. ಸೊ ಅದೆಲ್ಲ ಇಲ್ಲೇ ಶೂಟ್ ಆಗಿರೋದು. If I'm not wrong, that is the dining table on which they shot that. Let me just show you. But public ವಿಸಿಟಿಗೆ ಬಿಟ್ಟಿದಾರಲ್ಲ ಗುರು, ಅದೇ ಖುಷಿ. Really nice home. ಇಲ್ಲೇನ ಅವರ ಶೂಟ್ ಮಾಡಿರೋ ಸೀನು. ವಾ, beautiful, such rustic place. ಇದು ನೋಡಿ ಸ್ವಿಚ್ ಎಲ್ಲ <laughs> ಎಷ್ಟು ಹಳೆ ಮನೆ ಇರ್ಬೋದು ಇದು.
ಇನ್ನೂ ಹುಡುಗರಿದ್ದಾರೆ, ನಾವು ಸುಮ್ಮನೆ ಬಂದ್ವಿ ನೋಡೋಣ ಎಷ್ಟೊತ್ತಿಗೆ ಓಪನ್ ಅಂತ. ಓಪನ್ ಎಷ್ಟೊತ್ತಿಗೆ ಅಂತ ಹೇಳಿ ಈಗ ಓಪನ್ ಮಾಡಿಸ್ತಿದ್ದೀರ. ಇಲ್ಲೇ ಇದ್ವಿ ಸರ್ ನಾವು, ಸಾಯಿರಾಧ ಹೆರಿಟೇಜ್ನಲ್ಲೇ ಇದ್ವಿ. ಹಾಂ,
Beautiful sir, thank you sir.
ಒಳಗೆ ಫೋಟೋಸ್ ಇಲ್ಲ.
Okay sir. ಹಾಂ,
ಅದು ಶೂಟ್ ಆಗಿರೋದೇ ಬೇರೆ ಕಡೆ. ಇವರು ಇಲ್ಲಿಂದ ತೋರಿಸಿರೋದು ದನಿಗಳು. ಹಾಂ, ಬನ್ನಿ
ಓ ಕರೆಕ್ಟು.
ಕುತ್ಕೊಂಡು ಸಿಟ್ಟಿಂಗ್
ಹಾಂ, ಹೌದೌದು, ಆ ಪಾರ್ಟು.
ಆ ಕೊನೆಯಲ್ಲಿ ಕುತ್ಕೊಂಡು ಯಾಕೆ ಅದು ಆ ಸೀನ್. ಹಾಂ, ಮೇಲೆಲ್ಲ ಹೋಗ್ಬೋದು ನೋಡು.
ಯಾ, ಎಲ್ಲ ರಸ್ಟಿಕ್ಕು, ಎಲ್ಲ ವರ್ಷಾನುಗಟ್ಟಲೆ ಹಳೆಯದು.
ಹ್ಞೂ
ಬ್ಯೂಟಿಫುಲ್. ಬನ್ನಿ ಆ ಕಡೆಯಿಂದ ಒಂದು ವ್ಯೂ ನೋಡೋಣ ಬೇಕಾದ್ರೆ.
ಹ್ಞೂ ಮೇಲೂ ಹೋಗ್ಬೋದು.
ಬಟ್ ಪಬ್ಲಿಕ್ಕಿಗೆ ಅಲೋ ಇಲ್ವಾ?
ಇದೆ
ಓ, ಫುಲ್ ಬಿಲ್ಡಿಂಗ್ ಪಬ್ಲಿಕ್ ಅಲೋ ಇದೆ. Correct, exactly. ಎಷ್ಟು ಚೆನ್ನಾಗಿದೆ ನೋಡಿ ಗುರು ಮನೆ ಇದು. Because ಅದಕ್ಕೆ ಯೂಸ್ ಮಾಡಿರೋದು ಕಾಂತಾರ ಮೂವಿಲಿ ಕೂಡ. House is such a vibe, ಪ್ರಶಾಂತವಾಗಿದೆ. And this is in Kapu. Kapu beach ಹತ್ರನೇ SaiRadhaHeritage ಅಂತ ಅಂದ್ಬಿಟ್ಟು ಈ ಜಾಗದ ಹೆಸರು. ಬಟ್ ಕಾಂತಾರ ಮೂವಿ ಆದಮೇಲೆ ಕಾಂತಾರ ಹೌಸ್ ಅಂತಲೇ ಫೇಮಸ್ ಆಗಿದೆ ಈಗ. If I'm not wrong, more more than two hundred years old building ಅಲ್ಲ ಇದು?
ಆ ಹಂಡ್ರೆಡ್ ಇಯರ್ಸ್ ಓಲ್ಡ್ ಅಂತ ಗೂಗಲ್ನಲ್ಲಿ ಬರ್ದಿದೆ.
Hundred years old building. ನೋಡಿ ಈ ಸೀನ್ ಎಲ್ಲ ಬೇಕಾದರೆ ನಿಮ್ಗೆ ಜ್ಞಾಪಕ ಆಗ್ಬೋದು if at all you seen Kantara movie. Kantara movie ಯಾರು ನೋಡಿಲ್ಲ ಗುರು. ಆ ಮೂವಿ ತೆಗ್ದಿರೋ ಜಾಗಕ್ಕೆ ಬಂದಿದ್ದೀವಿ ಅಂತ ಖುಷಿ.
Old Ambassador car.
ಅದನ್ನು ಯೂಸ್ ಮಾಡಿದಾರಾ?
ಅಂದರೆ ಶೂಟಿಂಗ್ ಪರ್ಪಸ್ ತೊಗೊಂಡಿಲ್ಲ, But ಎಲ್ಲನೂ ಇದೆ.
Okay. Oh, they put koi fishes in this well. Koi carp. Beautiful. ಯಾವುದು ರೆಡ್ ಹೆಡ್ ಟರ್ಟಲ್ಸಾ? ಇಲ್ಲ, ಅದು ಲೋಕಲ್ ಆಮೆಗಳಿದು.
ನಾನು ಪಕ್ಕಾ ಆಕ್ಚುಲಿ ಲೋಕಲ್ ನಾನು.
ಹ್ಞೂ ಹ್ಞೂ ಆ pan water removing structure. Oh my god, nice. ಇಲ್ಲಿಂದ ಬಾವಿ. ಹಾಂ, ಸೂಪರ್.
ಆನ್ ಮಾಡೋದು ಹೆಂಗೆ?
ಅಯ್ಯೋ ಪಾಪ ಮುಗ್ಧ ಜನ, ಕೊಡ ಕೈಲಿ, ಕೊಡ ಕೈಲಿ.
ಇದನ್ನು ಆ ಕಡೆ ಲಿಫ್ಟ್ ಮಾಡಿದ್ರೆ ಈ ಕೋಲು ಸೀದಾ ಬಾವಿ ಒಳಗೋಗಿ ಇದರಲ್ಲಿ ನೀರು ಫಿಲ್ ಆಗಿ ಹಿಂಗೆ ಮೇಲೆ ಬರೋದು. ಬ್ಯೂಟಿಫುಲ್.
ಸೂಪರ್.
ಎಲ್ಲ ಬೋನ್ಸಾಯಿ ಮರಗಳು. ಇನ್ಫ್ಯಾಕ್ಟ್ ವೆರಿ ಏಜ್ ಆಗಿದೆ ಇದಕ್ಕೆಲ್ಲ, ತುಂಬ ಚಿಕ್ಕದೇನಲ್ಲ. Could be more than thirty fifty years old.
ನಿನ್ ಮೈಂಡಲ್ಲೇ ಲೆಕ್ಕ ಹಾಕ್ಬಿಟ್ಟ.
ಹ್ಞೂ ಕಣಪ್ಪ, ಲೆಕ್ಕ ಹಾಕಿದೀನಿ.
The art, architecture, everything goes so well. Beautiful ಅಲ್ಲ? ಇಂಡೀಡ್.
ಹೋಗೋ ಮುಖ ತಿಕ್ಕ ಮುಚ್ಕೊಂಡು.
ಒಳಗಿಂದನೇ ಹಂಗೆ ಆಚೆ ಹೋಗೋಣ. ಮೋಸ್ಟ್ಲಿ ಏನಾದರೂ ದವಸ ಧಾನ್ಯಗಳನ್ನ ಸ್ಟೋರ್ ಮಾಡ್ಕೊಳ್ಳೋಕೆ ಇದನ್ನು ಯೂಸ್ ಮಾಡ್ತಾಯಿದ್ದಾರೆ ಅನ್ಸುತ್ತೆ. I can't talk much.
Music.
ಎಲ್ಲ ಆ್ಯಂಟಿಕ್ ಗುರು, ಚೈನ್ಸು, ಈ ದೀಪಗಳು, ತೂಯಾಲೆ, ಹೆಂಚಿನ ಮನೆ ಸಖತ್ತಾಗಿದೆ. ಬ್ಯೂಟಿಫುಲ್.
ದಣಿಗಳು.
ದಣಿಗಳು, ದಣಿಗಳ ಮನೆ. ಹೇ, ಬಂದ್ವಾ? ಓಕೆ ಚೇತುಬಾಯ್, ಇದೆ ನಮ್ಮಷ್ಟೇ beautiful cute little home stay.
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ನೋಡಿ, ನಮ್ಮ ಗಾಡಿಗಳೆಲ್ಲ ಪಾರ್ಕ್ ಆಗಿದಾವೆ ಇಲ್ಲಿ. Day two of a western coast ride, and ಇವತ್ತು ನಾವು ಈ ಸ್ಟೇಯಲ್ಲಿದ್ದೀವಿ, ಕಾಸಾ ಸೀ ಸೈಡ್ ಅಂತ. I thought I'll just show you how this place looks. Small but very pretty and beautiful. ಓಪನಿಂಗಲ್ಲೇ ನಿಮಗೆ ಈ ಥರ ಬೋಗನ್ವಿಲ್ಲಾ ಫ್ಲವರ್ಸ್ ಇದೆ, white, and you can just park your bikes over here. Yeah, this is the baby I have been riding for a while now. And ಮನೆಯೊಳಗೆ ಬಂದರೆ it's small but it's very very rustic, I can say. And ಇಲ್ಲಿ ಬಂದು ನೋಡಿ ಗುರು, ಇಲ್ಲಿರೋದು ಬ್ಯೂಟಿಫುಲ್ ವ್ಯೂ. ಮೇಲ್ಗಡೆಯಿಂದನೂ ವ್ಯೂ ಮಸ್ತಾಗಿದೆ.